ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ಯಾವಾಗಲೂ ಕೂಡ ನೀವೆಲ್ಲರೂ ಕೂಡ ಚೆನ್ನಾಗಿರಬೇಕು, ಅದ್ಭುತವಾಗಿರಬೇಕು, ನಗ್ನಾಗ್ತಾ ಇರಿ. ಆ ಭಗವಂತ ನಿಮ್ಮೆಲ್ಲರ ಕಷ್ಟಗಳನ್ನ ಆದಷ್ಟು ಬೇಗ ದೂರ ಮಾಡಲಿ. ಸೊ ನಿಮ್ಮ ಕುಟುಂಬದ ಮೇಲೆ ಆ ದೇವರ ಆಶೀರ್ವಾದ ಯಾವಾಗಲೂ ಕೂಡ ಇರಲಿ. ನನ್ನ ಪ್ರೀತಿಯ ಕುಟುಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಶುಭ ಸಂಜೆ. ಸ್ನೇಹಿತರೆ, ಇಲ್ಲಿ ನಾವು ಎರಡು ರೀತಿಯ ವ್ಯಕ್ತಿಗಳನ್ನ ನೋಡ್ಬೋದು. ಒಂದು, ತಪ್ಪು ಮಾಡಿ ಕಷ್ಟಗಳಿಗೆ ನೋವಿಗೆ ಗುರಿಯಾದವ್ರನ್ನ. ಇನ್ನೊಂದು, ಯಾವುದೇ ರೀತಿಯ ತಪ್ಪು ಮಾಡ್ದೇನೆ ಕಷ್ಟಕ್ಕೆ ಗುರಿಯಾದವ್ರನ್ನ, ನೋವುಗಳನ್ನು ಅನುಭವಿಸ್ತಿರೋರ್ನ. ಮೊದಲನೇದಾಗಿ ಯಾವುದೇ ತಪ್ಪು ಮಾಡದೇ ಇರೋರಿಗೆ ಕಷ್ಟಗಳು ಯಾಕೆ ಬರುತ್ತೆ ಅನ್ನೋದನ್ನ ಹೇಳ್ಬಿಡ್ತೀನಿ. ಕೆಲವ್ರು ಏನಾಗುತ್ತೆ ಅಂತ ಅಂದರೆ, ಯಾರನ್ನ ಕಷ್ಟದಲ್ಲಿದ್ದಾರೆ ಅಂದರೆ ಅವ್ರ ಬಗ್ಗೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಕಂಡೋರ್ಗೆ ಅಯ್ಯೋ ಅನ್ನೋದಂತ ಹೇಳ್ತೀವಿ ಇದನ್ನು. ಕಂಡೋರ್ ಕಷ್ಟಕ್ಕೆ ಅಯ್ಯೋ ಅಂದು ಇವ್ರ ಕಷ್ಟಕ್ಕೆ ಗುರಿಯಾಗಿರ್ತಾರೆ, ನೋವಿಗೆ ಗುರಿಯಾಗಿರ್ತಾರೆ. ಕಷ್ಟ ಮತ್ತು ನೋವು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಯಾರೋ ತುಂಬಾ ಸಮಸ್ಯೆಯಲ್ಲಿದ್ದಾರೆ ಅಂತ ಅನ್ಕೊಳ್ಳಿ, ಅವ್ರು ಹೇಳಿದ್ನೆಲ್ಲ ನಿಜ ಅಂತ ಅನ್ಕೊಂಡ್ಬಿಡ್ತಾರೆ. ಇವರು ಸಹಾಯ ಮಾಡೋಕೆ ಮುಂದಾಗ್ತಾರೆ, ಸಹಾಯ ಕೂಡ ಮಾಡ್ತಾರೆ. ಇವ್ರ ಹತ್ರ ಇರಲಿಲ್ಲ ಅಂದರೂ ಕೂಡ ಎಲ್ಲಿಂದನೋ ತಂದು ಅವ್ರಿಗೊಂದು ಸಹಾಯ ಮಾಡ್ತಾರೆ. ಚೆನ್ನಾಗಿರಲಿ, ಕಷ್ಟ ಅಂತ ಬಂದಿದ್ದಾರೆ, ಅಥವಾ ನಾನು ಇಷ್ಟಪಟ್ಟ ಜೀವ ಅಂತನಾಗಲಿ ಏನಾರ ಆಗಲಿ, ಏನು ಮಾಡ್ತಾರೆ, ಕಂಡೋರ್ಗೆ ಅಯ್ಯೋ ಅಂದು ಇವ್ರು ಊಟ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರ ಸಹಾಯಕ್ಕೆ ಇವರು ಮುಂದಾಗ್ತಾರೆ. ಕೊನೆಗೆ ಏನಾಗುತ್ತೆ ಅಂತ ಅಂದರೆ, ಅವ್ರ ಬಗ್ಗೆ ಹಿಂದೆ ಮುಂದೆನೂ ಯೋಚನೆ ಮಾಡಿರಲ್ಲ ಇವರು. ಅವ್ರು ನಿಜ ಹೇಳ್ತಿದ್ದಾರಾ ಅಥವಾ ಸುಳ್ಳು ಹೇಳ್ತಿದ್ದಾರಾ, ಅವ್ರ ಜೀವನದಲ್ಲಿ ಯಾಕೆ ಕಷ್ಟಗಳು ಬಂದಿದೆ ಅಂತ ಅದನ್ನು ಯಾವತ್ತೂ ಕೂಡ ಅವರು ಹಿಂದೆ ಮುಂದೆನೂ ಯೋಚನೆ ಮಾಡಲ್ಲ, ಸಹಾಯ ಮಾಡೋಕೆ ಮುಂದಾಗ್ತಾರೆ. ಕೊನೆಗೇನಾಗುತ್ತೆ, ಇವರಿಂದ ಸಹಾಯ ಪಡೆದಂಥ ವ್ಯಕ್ತಿ ಏನಾಗುತ್ತಲ್ಲ, ಅವರು ಸಹಾಯ ಪಡೆಯೋರ್ಗೂ ಒಂಥರ ಇರ್ತಾರೆ, ಸಹಾಯ ಪಡೆದ ಮೇಲೇ ಬೇರೆ ರೀತಿ ಆಗ್ಬಿಡ್ತಾರೆ. ಅಂದರೆ ಅವ್ರ ಕೆಲಸ ಆದಮೇಲೆ ಅವ್ರು ಇವ್ರ ಬಗ್ಗೆ ತಿರುಗ್ನೂ ನೋಡಲ್ಲ. ಇವ್ರಿಗೆ ಮೋಸ ಮಾಡಿ ಬಿಟ್ಟು ಹೋಗೋದಾಗಲಿ, ಇವ್ರ ನಂಬರ್ನ ಬ್ಲಾಕ್ ಮಾಡ್ಕೊಳೋದಾಗಲಿ, ಅಥವಾ ಇವ್ರನ್ನ ಅವಾಯ್ಡ್ ಮಾಡೋದಾಗಲಿ, ಅಥವಾ ಇವ್ರನ್ನ ಕೇರ್ಲೆಸ್ ಮಾಡೋದಾಗಲಿ, ನೆಗ್ಲೆಕ್ಟ್ ಮಾಡೋದಾಗಲಿ, ಮತ್ತೊಂದು ಮಗದೊಂದು ಮಾಡ್ತಾರೆ. ಒಟ್ಟಿನಲ್ಲಿ ಇವ್ರ ಜೊತೆ ಅವ್ರು ಸರಿಯಾಗಿ ಸಂಪರ್ಕಕ್ಕೂ ಕೂಡ ಸಿಗಲ್ಲ. ಅದರಿಂದ ಇವರಿಗೆ ನೋವಾಗುತ್ತೆ. ಕಷ್ಟ ಯಾಕೆ ಬರುತ್ತೆ ಇವ್ರಿಗೆ ಅಂದರೆ, ಅವರ ಒಂದು ಬುದ್ಧಿಗೆ, ಅವರ ಒಂದು ತನಕ್ಕೆ ಅವರು ಒಳಗಡೆ ಉಳುಕಿರುತ್ತಲ್ಲ. ಯಾಕಂದರೆ ಕೆಲವರಿಗೆ ಭಗವಂತ ಅವ್ರು ಹೆಂಗಿರ್ತಾರಲ್ಲ, ಇನ್ಸೈಡ್ ಅವ್ರ ಮನಸ್ಸು ಎಷ್ಟು ಉಳುಕಿರುತ್ತಲ್ಲ, ಅದಕ್ಕೋಸ್ಕರನೇ ಅವ್ರಿಗೆ ಕಷ್ಟ ಕೊಡ್ತಾ ಇರ್ತಾನೆ. ಇವ್ರೇನು ಮಾಡ್ಬಿಡ್ತಾರೆ, ಕೆಲವರು ಅವ್ರ ಕಷ್ಟಗಳನ್ನ ನೋಡಿ ಅಯ್ಯೋ ಅಂದು ಇವ್ರು ಹೋಗ್ಬಿಡ್ತಾರೆ. ಆ ಭಗವಂತ ಏನು ಹೇಳ್ತಾನಂತ ಅಂದರೆ, ಇಲ್ಲಿ ಲೋಕವನ್ನು ಉದ್ಧಾರ ಮಾಡೋಕ್ಕೆ ನಾನಿದ್ದೀನಿ. ಭಗವಂತ ಹೇಳ್ತಾನೆ, ನಾನಂದರೆ ನಾನಲ್ಲ, ಭಗವಂತ ಹೇಳ್ತಾನೆ, ಲೋಕವನ್ನು ಉದ್ಧಾರ ಮಾಡೋಕ್ಕೆ ನಾನಿದ್ದೀನಿ, ನೀನು ಯಾಕೆ ತಲೆ ಕೆಡಿಸ್ಕೋತೀಯ ಮನಸ್ಸೆ? ನಿನಗೆ ಆದಂಥ ಒಂದು ಕುಟುಂಬ ಕೊಟ್ಟಿದ್ದೀನಿ, ನಿನಗೆ ಆದಂಥ ಒಂದು ಮನೆನ ಕೊಟ್ಟಿದ್ದೀನಿ, ನಿನಗೆ ಆದಂಥ ಒಂದು ಮನಸ್ಸು ಕೊಟ್ಟಿದ್ದೀನಿ, ಕಣ್ಣು ಕೊಟ್ಟಿದ್ದೀನಿ, ಯೋ ಕಣ್ಣಿಂದ ನೋಡು, ಮನಸ್ಸಿಂದ ಯೋಚನೆ ಮಾಡೋದು ಒಳ್ಳೇದ ಕೆಟ್ಟದ ಯೋಚನೆ ಮಾಡಿ ಸಹಾಯಕ್ಕೆ ಮುಂದಾಗು. ಅವ್ರ ಬುದ್ಧಿಗೆ ನಾನು ಅವ್ರಿಗೆ ಅಷ್ಟೊಂದು ಕಷ್ಟಗಳನ್ನ ಕೊಟ್ಟಿದ್ದೀನಿ, ನೀನು ಅವ್ರ ಸಹಾಯಕ್ಕೆ ಮುಂದಾಗ್ತೀಯ ಅಂತ ಭಗವಂತ ನಿಮ್ಮ ಮೇಲೆ ಕೋಪ ಮಾಡ್ಕೋತಾನೆ. ಸತ್ಯ ಇದು, ಸುಳ್ಳು ಹೇಳ್ತಾ ಇಲ್ಲ ನಾನು, ಸತ್ಯವಾಗ್ಲೂ ಇದು. ಅವ್ರ ತಕ್ಕಂಗೆ, ಅವ್ರ ಬುದ್ಧಿಗೆ ತಕ್ಕಂಗೆ ಕಷ್ಟ ಕೊಟ್ಟಿರ್ತಾನೆ. ಕೆಲವ್ರು ಅನ್ಬೋದು ಕಷ್ಟದಲ್ಲಿರೋರಿಗೆ ಅಯ್ಯೋ ಅನ್ನೋದು ತಪ್ಪಾ ಬ್ರೋ ಅಂತ. ಖಂಡಿತ ಇಲ್ಲ, ಖಂಡಿತ ತಪ್ಪಲ್ಲ. ಕಷ್ಟದಲ್ಲಿರೋರಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು, ಇದನ್ನು ಕೂಡ ನಾನು ಒಪ್ಕೋತೀನಿ. ಆದರೆ ಆ ಕಷ್ಟ ನಿಜಾನ ಸುಳ್ಳ, ಆ ವ್ಯಕ್ತಿಗೆ ಆ ಕಷ್ಟಗಳು ಯಾಕೆ ಬರ್ತಾ ಇದೆ, ಆ ವ್ಯಕ್ತಿಯ ನಿಜ ಬಣ್ಣ ಏನು, ನಿಜ ಗುಣ ಏನು, ನಮ್ಮ ಮುಂದೆ ಹೆಂಗಿದ್ದಾರೆ ಅವರು, ಇನ್ಸೈಡ್ ಕೂಡ ಹಂಗೆ ಇದ್ದಾರಾ, ಅವ್ರ ಮನಸ್ಸು ನಾವು ಅಂದ್ಕೊಂಡಿರೋಷ್ಟು ಒಳ್ಳೇದಾಗಿದೆಯಾ, ನಾವು ನಂಬೋಷ್ಟು ಒಳ್ಳೆಯವರ ಅಂತ ನಂಬಿ ಸಹಾಯವನ್ನು ಮಾಡಬೇಕು ಹೊರತಾಗಿ ಕಷ್ಟದಲ್ಲಿ ಇದ್ದಾರೆ ಅವ್ರು ಹೇಳಿದ ತಕ್ಷಣ ಎಲ್ಲವನ್ನು ಸಹಾಯ ಮಾಡೋಕ್ಕೆ ಮುಂದಾದಾಗ ಖಂಡಿತವಾಗ್ಲೂ ಕೂಡ ಲೈಫಲ್ಲಿ ಮೋಸ ಹೋಗ್ತೀವಿ, ಜೊತೆಗೆ ನೋವು ಪಡ್ತೀವಿ, ಜೊತೆಗೆ ಕಷ್ಟಕ್ಕೂ ಕೂಡ ಗುರಿ ಆಗ್ತೀವಿ. ಅವ್ರ ಕಷ್ಟಕ್ಕೆ ನಾವು ಎಲ್ಲಿಂದನೋ ಏನೋ ತಂದು ಸಹಾಯ ಮಾಡೋಕೆ ಹೋಗ್ತೀವಲ್ಲ, ಅಲ್ಲಿಂದ ಕಷ್ಟಕ್ಕೆ ಗುರಿ ಆಗ್ತೀವಿ, ಇವರಿಂದ ಮೋಸ ಹೋಗಿದ್ದಕ್ಕೆ ನೋವಿಗೆ ಗುರಿ ಆಗ್ತೀವಿ, ಆ ಭಗವಂತನ ಕೆಟ್ಟ ಕೆಟ್ಟ ದೃಷ್ಟಿಗೆ ನಾವು ಗುರಿ ಆಗ್ತೀವಿ, ಅವ್ರ ಬದಲು ನಾವು ಸಿಗಾಕೊಂಡ್ಬಿಡ್ತೀವಿ ದೇವ್ರ ಹತ್ರ. ಸೊ ಯಾರಿಗಾನ ಸಹಾಯ ಮಾಡೋ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ವ್ಯಕ್ತಿಗಳನ್ನ ನಂಬಿ ಆಮೇಲೆ ಸಹಾಯ ಮಾಡಬೇಕಾ ಬೇಡ ಅನ್ನೋದನ್ನು ನಿಮಗೆ ಬಿಟ್ಟಿದ್ದು ಯೋಚನೆ ಮಾಡಿ. ಯಾಕಂದರೆ ಕಷ್ಟ ಕಷ್ಟದಲ್ಲಿರೋರಿಗೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿನೂ ಕೂಡ ಕಂಡೋರ್ಗೆ ಅಯ್ಯೋ ಅಂದು ಯಾವುದೇ ತಪ್ಪು ಮಾಡ್ದೇ ನೋವಿಗೆ ಗುರಿ ಆದವ್ರ ಬಗ್ಗೆ ಹೇಳಿದೆ. ಇನ್ನು ತಪ್ಪು ಮಾಡಿ ಕಷ್ಟಗಳನ್ನ ಅನುಭವಿಸ್ತಿರೋರಂತೂ ಬೇಡವೇ ಬೇಡ, ಅವ್ರು ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ತಪ್ಪು ಮಾಡಿದ್ದೀನಿ ಅಂತ ತಪ್ಪಿನ ಅರಿವಾಗಿರ್ಬೇಕು ಫಸ್ಟ್ ಆಫ್ ಆಲ್. ನಾವು ಆತ್ಮಸಾಕ್ಷಿಯಾಗಿ ಏನು ಹೇಳ್ತಾನೆ ಭಗವಂತ ಅಂತ ಅಂದರೆ, ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾರೆ, ಯಾರು ಸ್ವ ಇಚ್ಛೆಯಿಂದ ಅವ್ರ ಮನಸ್ಸಿಂದ ನಾನು ಮಾಡಿದ ತಪ್ಪಾಗಿದೆ, ನಾನು ಇಂಥವೆಲ್ಲ ತಪ್ಪು ಮಾಡಿದ್ದೀನಿ, ಅದಕ್ಕೋಸ್ಕರ ನನ್ನ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದೀಯ ಅಂತ ಗೊತ್ತಾಗಿದೆ ಭಗವಂತ, ದಯವಿಟ್ಟು ಕೂಡ ನನ್ನ ತಪ್ಪುಗಳನ್ನು ನಾನು ಈ ಕ್ಷಣಕ್ಕೆ ಬಿಡ್ತೀನಿ, ಈ ಕ್ಷಣಕ್ಕೆ ನಾನು ಮಾಡಿದಂಥ ತಪ್ಪುಗಳಿಂದ ನನಗೆ ಮುಕ್ತಿ ಕೊಡು, ನಾನು ಈ ಕ್ಷಣಕ್ಕೆ ಬಿಡ್ತೀನಿ, ಮತ್ತೆ ನನ್ನ ಜೀವನದಲ್ಲಿ ನಾನು ಆ ಥರ ಮಾಡಲ್ಲ, ಮತ್ತೆ ಏನಾರ ಮಾಡಿದರೆ ಇದಕ್ಕಿಂತ ಜಾಸ್ತಿ ಕಷ್ಟಗಳನ್ನ ಕೊಡು, ಆದರೆ ತಲೆಬಾಗಿ ಕೇಳ್ತಾ ಇದ್ದೀನಿ ಭಗವಂತ ಅಂತ. ಯಾರು ಭಗವಂತನ ಹತ್ರ ತಲೆ ಬಾಗ್ತಾರೋ, ಯಾರು ಸ್ವ ಇಚ್ಛೆಯಿಂದ ತಮ್ಮ ತಪ್ಪುಗಳನ್ನು ಒಪ್ಕೊಂಡು ಶರಣಾಗ್ತಾರೋ ದೇವ್ರ ಹತ್ರ, ಅಂಥವ್ರನ್ನ ಮಾತ್ರ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾರೆ, ಯಾರು ಸ್ವ ಇಚ್ಛೆಯಿಂದ ಅವ್ರ ತಪ್ಪುಗಳನ್ನ ಒಪ್ಕೊಂಡು ಮನ್ನಿಸು ತಂದೆ ಇನ್ನೊಮ್ಮೆ ಮಾಡಲ್ಲ ಅಂತ ನನ್ನ ನನ್ನ ಸಾಕ್ಷಿಯಾಗಿ ಅವ್ರು ಯಾರು ಪ್ರಮಾಣವನ್ನು ಮಾಡಿ ನನ್ನ ಹತ್ರ ಕಷ್ಟಗಳನ್ನ ಒಪ್ಕೊಂಡು ಯಾರು ಒಂದು ಹೊಸ ಜೀವನವನ್ನು ಕೊಡು ಅಂತ ಶರಣಾಗ್ತಾರೋ ಅವರ ಗೆಲುವಿನ ಸಾರಥಿಯಾಗಿ ನಾನು ಕಾಯ್ತೀನಿ. ಅವ್ರು ಮಾಡುವಂಥ ಎಲ್ಲ ಒಳ್ಳೆ ಕೆಲಸಗಳಲ್ಲೂ ಕೂಡ ನಾನು ಅವರಿಗೆ ಸಾರಥಿಯಾಗಿ ಕಾಯ್ತೀನಿ. ಅವ್ರನ್ನ ಮತ್ತೆ ಯಾವತ್ತೂ ಕೂಡ ಕಷ್ಟಗಳಿಗೆ ಗುರಿಯಾಗೋಕ್ಕೆ ನಾನು ಬಿಡಲ್ಲ ಅಂತ. ಸ್ನೇಹಿತರೆ, ಇಲ್ಲಿ ಎಲ್ಲರೂ ತಪ್ಪು ಮಾಡಿರ್ತೀವಿ. ನಾನು ಕೂಡ ಹೇಳ್ತಾ ಇದ್ದೀನಿ, ನಾನೇನು ನನ್ನ ಬಿಟ್ಟು ನಾನು ಹೇಳ್ತಾ ಇಲ್ಲ, ನಾನು ಕೂಡ ಹೇಳ್ತಾ ಇದ್ದೀನಿ, ನನ್ನ ಸೇರೆ ಹೇಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ಕೂಡ ನಾವು ತಪ್ಪುಗಳನ್ನು ಒಪ್ಕೊಂಡ್ಬಿಡೋಣ ಭಗವಂತನ ಹತ್ರ. ಯಾರ ಹತ್ರನೂ ಒಪ್ಕೊಳ್ಳೋದು ಬೇಡ, ಭಗವಂತನ ಹತ್ರ ಒಬ್ಬರೇ ಹೋಗಿ ಒಪ್ಕೊಳ್ಳೋಣ. ತಂದೆ, ಈ ಥರ ಮಾಡಿದ್ದೆ, ತಪ್ಪಾಯಿತು, ನಾನು ಏನೇನು ತಪ್ಪು ಮಾಡಿದ್ದೀನಿ ನೆನಪಿಲ್ಲ ಅನ್ಬಾರ್ದು ಭಗವಂತನ ಹತ್ರ. ನಾವೆಲ್ಲವೂ ಕೂಡ ನೆನಪು ಮಾಡಿಕೊಂಡು ಬಾಯಿ ಬಿಟ್ಟೆ ಮಾತಾಡಬೇಕು. ನಾನು ಏನೇನು ತಪ್ಪು ಮಾಡಿದ್ದೀನಿ ಮನ್ನಿಸು ತಂದೆ ಅಂತ ಮನಸ್ಸಲ್ಲೇ ಕೇಳ್ಕೊಳ್ಳೋದಲ್ಲ, ನಾವು ಮಾಡಿದಂಥ ತಪ್ಪುಗಳನ್ನು ನಾವು ಬಾಯಿಂದ ಭಗವಂತನ ಹತ್ರ ಒಬ್ಬರೇ ಹೋಗಿ ಹೇಳ್ಕೋಬೇಕು. ಹೇಳ್ಕೊಂಡು ಕೇಳಬೇಕು, ಈ ಥರ ಎಲ್ಲ ತಪ್ಪುಗಳನ್ನ ಮಾಡಿದ್ದೀನಿ ಅಂತಂದರೆ ಸಾಕು, ನನ್ನ ತಪ್ಪಿನ ಅರಿವು ನನಗಾಗಿದೆ, ತಪ್ಪಿನ ಅರಿವು ನನಗಾಗಿದೆ, ಇನ್ಮೇಲೆ ನಾನು ಮಾಡಲ್ಲ, ಸಾಕು, ಇಷ್ಟು ದಿನ ಕಷ್ಟಗಳನ್ನ ಕೊಟ್ಟಿದೀಯಾ, ನನಗಲ್ಲ ಅಂತ ನಮ್ಮ ಮನೆಯವ್ರಿಗೂ ತುಂಬಾ ಕಷ್ಟಗಳನ್ನ ಕೊಟ್ಟಿದೀಯಾ, ನಾನು ಒಬ್ಬನ ಮಾಡಿರೋ ತಪ್ಪಿಂದ, ನಾನು ಒಬ್ಬನ ಒಬ್ಬನು ಏನೋ ಗೊತ್ತೋ ಗೊತ್ತಿಲ್ಲದೆ ಮಾಡಿದಿರೋ ತಪ್ಪಿಂದ ಮಾಡಿರೋ ತಪ್ಪಿಂದ ನನ್ನ ಮನೆಯವ್ರಿಗೂ ಕೂಡ ತುಂಬಾ ಶಿಕ್ಷೆಯನ್ನು ಕೊಟ್ಟಿದೀಯ, ಇವತ್ತಿಂದ ನಾನು ತಿದ್ಕೊಂಡು ಹೊಸ ಜೀವನವನ್ನು ಶುರು ಮಾಡ್ತೀನಿ ದೇವ, ದಯವಿಟ್ಟು ಕೂಡ ನಿನ್ನ ಆಶೀರ್ವಾದ ಇರಲಿ, ನಿನ್ನ ಬಿಟ್ಟರೆ ನನಗೆ ಯಾರಿಲ್ಲ ತಂದೆ, ನಾನು ಇವತ್ತಿಂದ ಹೊಸ ಜೀವನ ಶುರು ಮಾಡ್ತೀನಿ ಅಂತ ತಲೆಬಾಗ್ಬಿಡಿ ತಪ್ಪು ಮಾಡಿದವರು. ಖಂಡಿತವಾಗ್ಲೂ ಕೂಡ ಇವರು ಹೇಳ್ತೀನಿ ನಿಮಗೆ, ಆ ಶ್ರೀಕೃಷ್ಣ ಪರಮಾತ್ಮ ಖಂಡಿತವಾಗ್ಲೂ ಕೂಡ ನಿಮಗೆ ಗೆಲುವಿನ ಸಾರಥಿಯಾಗಿ ಕಾಪಾಡ್ತಾನೆ. ಆ ಭಗವಂತ ಹೇಳಿರೋ ಮಾತು ಒಂದೊಂದು ಕೂಡ ಸುಳ್ಳಲ್ಲ, ತುಂಬ ಸತ್ಯವಾಗ್ಲೂ ಹೇಳಿದ್ದಾರೆ ಅವರು.
ಶ್ರೀಕೃಷ್ಣ ಪರಮಾತ್ಮ ತುಂಬ ಸತ್ಯವಾಗ್ಲೂ ಹೇಳಿದ್ದಾರೆ, ಸ್ವಇಚ್ಛೆ ಅಂತ ತಪ್ಪುಗಳನ್ನ ಒಪ್ಕೋಬೇಕು, ಹೊಸ ಜೀವನವನ್ನು ಶುರು ಮಾಡಬೇಕು. ನಮ್ಮ ಗೆಲುವಿನ ಸಾರಥಿಯಾಗಿ ಭಗವಂತ ನಮ್ಮ ಜೊತೆಗಿರ್ತಾನೆ. ಆ ಭಗವಂತ ನಮ್ಮ ಜೊತೆಗಿದ್ರೆ ಸಾಕಲ್ವಾ? ಯಾವ ಕಷ್ಟಗಳಿರಲ್ಲ, ಏನಿರಲ್ಲ. ನಾವು ಕೂಡ ಎಲ್ಲರ ಥರ ನಗ್ನಗ್ತಾ ಖುಷಿಯಾಗಿರ್ತೀವಿ, ಒಂದು ಒಳ್ಳೆ ರೀತಿಯಲ್ಲಿ ಬದುಕ್ತೀವಿ. ಆ ಭಗವಂತನ ಆಶೀರ್ವಾದ ಇದ್ದರೆ ಸಾಕಲ್ವಾ? ಏನು ಬೇಕು ಹೇಳಿ ನಮಗೆ? ಬಿಸಿಲಲ್ಲಿದ್ದಾಗ ನೆರಳಿದ್ರೆ ಸಾಕು, ಅಷ್ಟೇ ಅಲ್ವಾ? ಸೊ ಕಷ್ಟ ಅನ್ನೋದು ಬಿಸಿಲಿದ್ದಂಗೆ. ನಿಮ್ಮನ್ನು ಬಿಸಿಲಿಂದ ನೆರಳಿಗೆ ಸ್ವಾಮಿ ಕಾರ್ ಕರ್ಕೊಂಬರ್ತಾರೆ. ಬಟ್ ನೀವು ತಪ್ಪನ್ನು ಒಪ್ಕೋಬೇಕು. ಸ್ವಾಮಿ ನೀನೇ ಅಲ್ಲ, ನೀನು ಬಿಟ್ಟರೆ ಗತಿ ಇಲ್ಲ ಅಂತ ಶರಣಾಗಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಮನೆಯಲ್ಲಿ, ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ರು, ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಕೂಡ ಅದನ್ನೆಲ್ಲವನ್ನು ತೆಗೆದಾಕ್ತಾರೆ. ಎಲ್ಲರೂ ಮಾಡಿರ್ತೀವಿ, ಒಂದಲ್ಲ ಒಂದು ರೀತಿಯ ತಪ್ಪು ಮಾಡಿರ್ತೀವಿ. ಜೊತೆಗಿರೋ ವ್ಯಕ್ತಿಗೆ ಮೋಸ ಮಾಡಿದ್ದಾಗಿರ್ಬೋದು, ಅಥವಾ ನಂಬಿದವ್ರಿಗೆ ಮೋಸ ಮಾಡೋದಾಗಿರ್ಬೋದು, ಅಥವಾ ಯಾವುದೋ ಒಂದು ರೀತಿ ತಪ್ಪು ತಪ್ಪೆ. ತಪ್ಪಿಗೆ ತುಂಬ ಮುಖಗಳಿರ್ಬೋದು, ಬಟ್ ತಪ್ಪು ತಪ್ಪೆ. ಅದನ್ನು ನಾವು ಒಪ್ಕೋಬೇಕು. ಜನಗಳ ಹತ್ರ ಒಪ್ಕೊಳ್ಳೋದು ಬೇಡ. ಹೆಂಗಂದ್ರೆ ಮುಜುಗರ ಆಗುತ್ತಲ್ವಾ, ದೇವ್ರ ಹತ್ರ ಒಪ್ಕೋಬೇಕು. ನಾವು ಜನಗಳ ಹತ್ರ ಹೇಳ್ಕೊಳ್ಳೋದ್ರಿಂದ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಇನ್ನೂ ಆಡ್ಕೊಂತಾರೆ, ಬಟ್ ಎಲ್ಲರೂ ತಪ್ಪು ಮಾಡಿರ್ತಾರೆ, ಬಟ್ ಆಡ್ಕೊಂತಾರೆ. ಅದಕ್ಕೆ ಓಪನ್ ಆಗಿ ಹೇಳ್ತೀನಿ, ದೇವ್ರ ಹತ್ರ ಹೋಗಿ ತಲೆಬಾಗಿ ಶರಣಾಗ್ಬಿಡಿ. ಯಾಕಂದ್ರೆ ನಮ್ಮ ಲೈಫ್ ಸರಿ ಹೋಗೋದು ಮುಖ್ಯ ಅಲ್ವಾ ನಮಗೆ? ನಾವು ಚೆನ್ನಾಗಿರೋದು, ನಮ್ಮ ಕುಟುಂಬ ಚೆನ್ನಾಗಿರೋದು ಮುಖ್ಯ ಅಲ್ವಾ? ಸೊ ನನ್ನ ಫ್ಯಾಮ್ಲಿ ಅಂತ ಇದನ್ನು ಹೇಳಬೇಕಂತ ಅನ್ನಿಸ್ತು, ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳಿದೆ. ಯಾವ ತಪ್ಪನ್ನು ಮಾಡ್ದೇನು ನೋವಲ್ಲಿ ಅನುಭವಿಸ್ತಿದ್ರಲ್ಲ, ಎಲ್ಲರಿಗೂ ಸಹಾಯ ಮಾಡೋಕೆ ಮುಂದಾಗಬೇಡಿ. ಮಾಡಿ ಸಹಾಯ ಬೇಡ ಅನ್ನಲ್ಲ, ಬಟ್ ನಂಬಿ ಮೋಸ ಹೋಗಬೇಡಿ. ವ್ಯಕ್ತಿನ ವ್ಯಕ್ತಿನ ನಂಬೋ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಅವ್ರು ಒಳ್ಳೆಯವರ ಕೆಟ್ಟವರ, ಅವ್ರಿಗೆ ಯಾಕೆ ಭಗವಂತ ಶಿಕ್ಷೆನ ಕೊಡ್ತಾ ಇದ್ದಾನೆ? ಇವತ್ತು ಯಾರೋ ಒಬ್ರು ತುಂಬಾ ಏನೇನೋ ಕೆಟ್ಟ ಕೆಲಸ ಮಾಡಿರ್ತಾರೆ, ತುಂಬಾ ಕಷ್ಟದಲ್ಲಿರ್ತಾರೆ. ಅವ್ರಿಗೆ ನೀವು ಸಹಾಯ ಮಾಡಿದ್ರೆ ಭಗವಂತ ಒಪ್ತಾನ? ಅವ್ರನ್ನ ಬಿಡ್ತಾನೆ, ನಿಮ್ಮನ್ನು ತಗೊಂಡ್ಬಿಡ್ತಾನೆ. ಸೀರಿಯಸ್ ಆಗಿ ಹೇಳ್ತಾ ಇರೋದು ಇದು. ಅವ್ರನ್ನ ಬಿಡ್ತಾನೆ, ಅವ್ರಿಗೆ ಶಿಕ್ಷೆ ಭಗವಂತ ಕೊಡ್ತಾ ಇರ್ತಾನೆ. ಆ ದೇವ್ರ ಕಾಲಲ್ಲಿ ಅಡ್ಡಡ್ಡ ಬೆಕ್ಕೋದಂಗೆ ಹೋಗ್ಬಾರ್ದು ನಾವು ಖಂಡಿತವಾಗ್ಲೂ ಕೂಡ. ನಾನು ಹೇಳೋ ಸ್ವಲ್ಪ ಏನು ಅನ್ಸುತ್ತೋ ಗೊತ್ತಿಲ್ಲ, ದೇವ್ರ ಕಾಲಲ್ಲಿ ಯಾವತ್ತೂ ಕೂಡ ಅವ್ನು ಶಿಕ್ಷೆ ಕೊಡ್ತಾ ಇರ್ತಾನಲ್ಲ. ಅಂದರೆ ವ್ಯಕ್ತಿನ ಫಸ್ಟ್ ಅರ್ಥ ಮಾಡ್ಕೋಬೇಕು, ಅವ್ರು ಒಳ್ಳೆಯವರ ಕೆಟ್ಟವರ, ಯಾಕೆ ಅಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದ್ದಾನೆ ದೇವರು? ಏನಾರು ತಪ್ಪು ಮಾಡಿದ್ದಾರೆ ಇವರು? ತಪ್ಪನ್ನ ತಿದ್ಕೊಳ್ಳಿ ಅಂತಲೇ ಭಗವಂತ ಪಾಠ ಕಲಿಸ್ತಾ ಇದ್ದಾನಂತ. ಸೊ ಇದರಲ್ಲಿ ತಪ್ಪು ಮಾ ತಪ್ಪು ಮಾಡಿ ಕಷ್ಟ ಅನುಭವಿಸೋರು ಏನು ಮಾಡಬೇಕು, ತಪ್ಪಿಂದ ಮುಕ್ತಿ ಪಡೆಯೋದು ಹೇಗೆ? ಯಾವುದೇ ತಪ್ಪು ಮಾಡದೇ ಇದ್ರೂ ಕೂಡ ನೀವು ಯಾಕೆ ಕಷ್ಟಕ್ಕೆ ಗುರಿ ಆಗ್ತಾ ಇದ್ದೀರಾ, ಕಂಡೋರ್ಗೆ ಅಯ್ಯೋ ಅಂದು ಗುರಿ ಆಗ್ತಾ ಇದ್ದೀರಾ, ಹಿಂದೆ ಮುಂದೆ ಯೋಚಿಸಿ ಜನಗಳನ್ನ ನಂಬಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಬಿಟ್ಟರೆ ನನ್ನ ಪ್ರೀತಿಯ ಕುಟುಂಬ, ದಯವಿಟ್ಟು ಕೂಡ ನೊಂದ ಮನಸ್ಸುಗಳಿಗೆಲ್ಲ ಹೇಳ್ತಾ ಇದ್ದೀನಿ, ಊಟ ನಿದ್ರೆ ತಿಂಡಿ ಬಿಟ್ಕೊಂಡು ಇರಬೇಡಿ. ನಿಮಗೂ ಕೂಡ ಒಂದು ಜೀವನ ಇದೆ, ನಿಮಗೂ ಕೂಡ ಒಂದು ಮನಸ್ಸಿದೆ. ಆ ಮನಸ್ಸಲ್ಲೂ ಕೂಡ ಆಸೆ ಕನಸು ಹಲವಾರು ಇದೆ, ತುಂಬಾ ಇದೆ. ಸೊ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ನನಗೋಸ್ಕರ ಅಂತ ಮಾಡಿಬಿಡಿ ದಯವಿಟ್ಟು ಕೂಡ, ಆಯಿತಾ? ಸೊ ಎಲ್ಲರೂ ಕೂಡ ನಗ್ನಗ್ತಾರಿ, ಆ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ. ಸೊ ನಗ್ನಗ್ತಾರಿ, ನಗಿಸ್ತಾರಿ. ನಮಸ್ಕಾರ.